ಪ್ರಸಾದ ಹಂಚ್ತಾ ಇರೋದನ್ನು ನಾವು ನೋಡ್ತಾ ಇದ್ದೀವಿ. ಎಲ್ಲಿದು ಅಂತಂದಾಗ ಶ್ರೀ ಶಿರಡಿ ಸಾಯಿಬಾಬಾ ದೇವಾಲಯ, ಶ್ರೀನಿವಾಸಪುರ. ಏನು ವಿಶೇಷತೆ? ಸ್ವಸ್ತಿ ಶ್ರೀ ವಿಜಯಾಬುದಿಯ ಶಾಲಿವಾಹನ ಶಕ ಸಾವಿರದ ಒಂಬೈನೂರ ನಲವತ್ತಾರು, ಶ್ರೀ ಕ್ರೋಧಿನಾಮ ಸಂವತ್ಸರ, ವೈಶಾಖ ಬಹುಳ ಚತುರ್ಥಿ ದಿನ ಹದಿನೈದನೇ ವಾರ್ಷಿಕೋತ್ಸವವನ್ನು ಆಚರಣೆ ಮಾಡ್ತಾ ಇರ್ತಕ್ಕಂಥದ್ದು ವಿಶೇಷ. ಹಾಗಾಗಿ ವಿಶೇಷವಾದಂತಹ ಪೂಜೆಗಳು, ಹೋಮ, ಆರತಿಗಳೆಲ್ಲವೂ ಸಹ ಬಾಬಾಗೆ ಇದೆ. ನೋಡಿ, ಈ ಕ್ಯೂ ನಿಂತಿರ್ತಕ್ಕಂಥದ್ದು ಸಾಯಿಬಾಬಾರ ಮೂಲ ವಿಗ್ರಹಕ್ಕೆ ಹಾಲಿನ ಅಭಿಷೇಕ ಮಾಡಲು ಭಕ್ತಾದಿಗಳು ಶ್ರದ್ಧೆಯಿಂದ ಭಕ್ತಿಯಿಂದ ನಿಂತಿರ್ತಕ್ಕಂಥದ್ದು. ಬೆಳಗ್ಗೆ ಏಳೂವರೆಯಿಂದ ಎಂಟೂವರೆಗೆ ನಡೆದಂಥ ಈ ಒಂದು ಕಾರ್ಯ ಆಗಿದೆ. ನೋಡಿ, ಭಕ್ತಾದಿಗಳು ಹಾಲಿನ ಅಭಿಷೇಕ ಮೂಲ ವಿಗ್ರಹ ಮೂಲ ವಿಗ್ರಹವನ್ನು ತಾವು ಕೈಯಾರೆ ಮುಟ್ಟಿ ಪ್ರಾರ್ಥನೆ ಮಾಡಿಕೊಂಡು ಹಾಲಿನ ಅಭಿಷೇಕ ಮಾಡ್ತಾ ಇರ್ತಕ್ಕಂಥದ್ದು. ಇದು ದೇವಸ್ಥಾನದ ಒಳಾಂಗಣ ಚಿತ್ರ ನಾವು ನೋಡ್ತಾ ಇದ್ದೀವಿ. ಅಲಂ ದೇವಸ್ಥಾನ ಅಲಂಕೃತಗೊಂಡಿದೆ. ಹೂವು ಪರಿಮಳ ಚೆನ್ನಾಗಿ ಕಾಣ್ತಾ ಇದೆ. ಈಗ ಪ್ರಸಾದವನ್ನು ಸ್ವೀಕರಿಸ್ತಾ ಇರ್ತಕ್ಕಂಥವರು ಬೆಳಗ್ಗಿನ ಪ್ರಸಾದ ಉಪ್ಪಿಟ್ಟು ಮತ್ತು ಕೇಸರಿ ಬಾತನ್ನು ಗಣಪತಿ ಹೋಮ, ದತ್ತಾತ್ರೇಯ ಹೋಮ, ಸುಬ್ರಹ್ಮಣ್ಯ ಸ್ವಾಮಿ ಹೋಮ, ರಾಧಾಕೃಷ್ಣ ಹೋಮ, ಶ್ರೀ ಶಿರಡಿ ಸಾಯಿಬಾಬಾ ಹೋಮ ನಡೀತಾ.
ಕುಂಕುಮ ಸಮರ್ಪಯಾಮಿ. ಅಕ್ಷಂತ ಅಕ್ಷದಾರುವಿತಾವಿಧ್ಯಂ ಭವತಃ ಪರಿಕಲಿತಂ ಸಮರ್ಪಯಾಮಿ. ಪುಷ್ಪಾಣಿ ಪೂಜಾ ಕರ್ಷೆ. ಒಂದೊಂದು ಪೂಜೆ ಮಾಡ್ತಾರೆ. ಓಂ ಪ್ರಕೃತೇ ನಮಃ, ವಿಕೃತೇ ನಮಃ, ಸುಕೃತೇ ನಮಃ, ದೀಪ್ತೇ ನಮಃ, ವಸುಧಾಯೇ ನಮಃ. ಹೂವನ ಹಾಕಿ ಅಕ್ಷತೆ ಹೂವ ಪೂಜೆ ಮಾಡ್ತಾರೆ. ಅಮ್ಮ ಅಸುರಾಜವರೇನಹಂ ಶೈಲಪುತ್ರಿಣೇ ನಮಃ, ಬ್ರಹ್ಮಚರಂಡೇ ನಮಃ, ಚಂದ್ರಗ್ರಹ ಕೂಷ್ಮಾದಿನಃ, ಸ್ಕಂದಮಾತಾಜನಃ, ಕಾತ್ಯಾಯನೇ ನಮಃ, ಕಾಳರತ್ನ್ಯೇ ನಮಃ, ನವದುರ್ಗಾಯ ನಮಃ, ಶ್ರೀಚಕ್ರಾಸನ್ನೇ ನಮಃ, ಪರಬ್ರಹ್ಮ ಸ್ವರೂಪಣೇ ನಮಃ, ಪರಮಾತ್ಮನ್ನೇ ನಮಃ, ಅಶ್ವಸುತಾಸಿದ್ಯಂತೆ ನಾಂದೇಶೋಮನ ದೇವತಾಭ್ಯಂ ನಮಃ. ನಾನಾಭ್ಯಂತರ ಪುಷ್ಪಂ ಸಮರ್ಪಯಾಮಿ. ಅತ್ರೇವ ಜ್ಞಾನವ್ರತಾ ಸಿದ್ಧಃ ಸರಿಕಲತೆ ನಮಃ. ಸರ್ವದಾರುತಾ ವಿದ್ಯಂ ಭವಾದಃ ಪರಿಕಲತೆ ನಮಃ. ಆದಷ್ಟೇ ನಾಂದೇಶೋಮನ ದೇವತಾ ನಾನಾ ವಿಧಾತಿ ವ್ಯಾಪರಿಮಳಾಪತ್ರ ಪುಷ್ಪಾಣಿಂ ಸಮರ್ಪಯಾಮಿ. ಪುಷ್ಪಾಣಿಂ ಸಮರ್ಪಯಾಮಿ. ನಮಸ್ಕರೋಮಿ. ಸರ್ವದಾ.
ಆಯ್ತು, ಹೋಗ್ರಿ.
ದೇವರ ದರ್ಶನವನ್ನು ಪಡ್ಕೊಳ್ಳಿ, ಚೆನ್ನಾಗಿ ನೋಡಿ, ಬಾಬಾನ ಚೆನ್ನಾಗಿ ನೋಡಿ, ದೇವರ ದರ್ಶನ ಪಡ್ಕೊಂಡು ನಮಸ್ಕಾರಗಳನ್ನು ಅರ್ಪಣೆ ಮಾಡಿ. ಆ ಬಾಬಾ ಎಲ್ಲರನ್ನೂ ಕಾಪಾಡ್ತಾನೆ. ಈ ಒಂದು ವಿಡಿಯೋ ನಿಮ್ಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಂದು ಬಾಬಾ ಗುಡಿಯಲ್ಲಿ ಬಾಬಾನ ದರ್ಶನ ಮಾಡ್ಕೊಂಡು ಹೋಗಿ ಅಂತ ನಾನು ಕೇಳ್ಕೊಳ್ತೇನೆ. Thank you very much.